DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಗಣೇಶ್ ನಗರದಲ್ಲಿ ಚಡ್ಡಿ ಗ್ಯಾಂಗ್ ಸಿಸಿಟಿವಿಯಲ್ಲಿ ಸೆರೆಯಾದ ಭಯಾನಕ ದೃಶ್ಯ. ಜುಲೈ 24ರಂದು ರಾತ್ರಿ 2ರಿಂದ 3 ಗಂಟೆ ಸುಮಾರಿಗೆ ಆರು ಜನ ಚಡ್ಡಿ ಗ್ಯಾಂಗ್ ಕಳ್ಳರು ಸಂಚರಿಸುವುದು ನಾಗರಿಕರಿಗೆ ಭಯಭೀತಿ ಹುಟ್ಟಿಸಿದೆ. ಕಳ್ಳತನಕ್ಕೆ ಯತ್ನಿಸಿದಾಗ ಎಚ್ಚರವಾದ ಜನ ಮತ್ತು ನಾಯಿಗಳ ಕೂಗಾಟದಿಂದ ಅಲ್ಲಿಂದ ಕಳ್ಳರು ಪಾರಾಗಿದ್ದಾರೆ. ಸಿಸಿಟಿವಿ ದೃಶ್ಯದಲ್ಲಿ ಕಳ್ಳರ ಕೈಯಲ್ಲಿ ರಾಡ್, ಬಡಗಿಗಳು ಇರುವುದು ಹಾಗೂ ಕಳ್ಳರು ನಾಯಿಗಳನ್ನು ಓಡಿಸಲು ಕಲ್ಲುಗಳನ್ನು ಎಸೆಯುವುದನ್ನು ಕಂಡುಬಂದಿದೆ. ಕೂಡಲೇ ಅಲ್ಲಿನ ಪೊಲೀಸ್ ಸಿಬ್ಬಂದಿ ಪಿಎಸ್ಐ ಜ್ಯೋತಿ ಕೋತ್ ಅವರ ನೇತೃತ್ವದಲ್ಲಿ ಸ್ಥಳಕ್ಕೆ ತೆರಳುವಷ್ಟರಲ್ಲಿ ಕಳ್ಳರು ಪಾರಾಗಿದ್ದಾರೆ. ಸಾರ್ವಜನಿಕರು ಸುತ್ತ ಎಚ್ಚರ ವಹಿಸಬೇಕು. ನಿಮ್ಮ ಸುತ್ತಮುತ್ತಲೂ ಯಾರಾದರೂ ಅಪರಿಚಿತ ವ್ಯಕ್ತಿ ಕಂಡು ಬಂದಲ್ಲಿ ತಾಳಿಕೋಟಿ ಪೊಲೀಸ್ ಠಾಣೆಗೆ ಸಂಪರ್ಕಿಸಬೇಕು ಅಂತ ಕೋರಲಾಗಿದೆ. DMS voice Talikote, ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. DMS voice, ನಿಮ್ಮದೇ ಧ್ವನಿ.